ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ತುಂಬಾ ದಿನ ಆಗೋಯ್ತು ವಿಡಿಯೋ. ಅನಿತಾ ನಿಮ್ ವಿಡಿಯೋ ಮಾಡೋದು ಬಿಟ್ಬಿಟ್ರಿ, ನೀವು ವಿಡಿಯೋ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಮಗೂ ಭಯ ಆಗತ್ತೆ, Gruhalakshmi ದುಡ್ಡು ಬರೋದು ನಿಂತೋಗ್ಬಿಡ್ತೇನೋ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೆ ಇದ್ರಿ. ಸೊ ಹಾಗಾಗಿ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂಡ್ ಯಾವುದೇ ರೀತಿ ಭಯ ಪಡುವಂತ ಅವಶ್ಯಕತೆ ಇಲ್ಲ, ನಿಮ್ಗೆ Gruhalakshmi ದುಡ್ಡು ಯಾವುದೇ ಕಾರಣಕ್ಕೂ ನಿಂತೋಗಿಲ್ಲ, ಓಕೆನಾ? ಹಾಗಾದ್ರೆ ಯಾವಾಗ ಬರುತ್ತೆ ಎರಡ್ ಸಾವಿರ ರೂಪಾಯಿ Gruhalakshmi ಹಣ ಅನ್ನೋದ್ರ ಬಗ್ಗೆ ಈಗ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಅಂಡ್ ಇದುವರೆಗೂ ನಿಮ್ಗೆ ಏನಾಗಿತ್ತು ಅಂದ್ರೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಯಾಕಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳ್ತಾ ಇದ್ರಲ್ಲ, ಇಪ್ಪತ್ನಾಲ್ಕನೇ ಕಂತವರೆಗೂ ನಾವು ಕೊಟ್ಟು ಮುಗಿಸ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು. ಆದ್ರೆ ನಮ್ಮ ನಿಮ್ಮ ಪ್ರಕಾರ ಕೇವಲ ಇಪ್ಪತ್ತೊಂದು ಕಂತು ಮಾತ್ರ ಅಲ್ವಾ ಅವ್ರು ಕೊಟ್ಟಿದ್ದು. ಸೊ ಇದ್ರ ಬಗ್ಗೆನೇ ಚರ್ಚೆ ನಡೀತಾ ಇದ್ದಿದ್ದಂಥದ್ದು ಸರ್ಕಾರದಲ್ಲೂ ಕೂಡ. ಸೊ ಇವಾಗ ಒಂದು ಕ್ಲಾರಿಟಿ ಸಿಕ್ಕಿದೆ, ಸರ್ಕಾರದವ್ರು ಹಾಗಾದ್ರೆ ಏನಂತ ಉತ್ತರವನ್ನ ಕೊಡ್ತಾ ಇದ್ದಾರೆ, ಸೊ ಹಾಗಾದ್ರೆ ಇನ್ನ ಮುಂದಿನ ಕಂತುಗಳನ್ನ ಎಷ್ಟು ದಿನಕ್ಕೆ ಅವರು ಕಂಪ್ಲೀಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅಂಡ್ ಅದ್ರ ಜೊತೆಗೆ ನಮ್ಮ ಹಾಸನದಲ್ಲಿ, ಯಾಕೆಂದ್ರೆ ನನ್ನ ಪ್ರಾಪರ್ ಬಂದು ಹಾಸನೇ ಅಲ್ವಾ, ಸೊ ನಿಮಗೆ ಗೊತ್ತೇ ಇದೆ, ಟಿವಿ ನ್ಯೂಸ್ಗಳಲ್ಲೆಲ್ಲ ನೋಡ್ತಾನೆ ಇದ್ದೀರಾ, ಗಣೇಶನ್ನ ಬಿಡೋ ಟೈಮಲ್ಲಿ ಗಣೇಶನ್ನ ಬಿಡ್ಲಿಕ್ಕೆ ಅಂತ ಹೋಗ್ತಾರಲ್ವಾ, ನೀರೆಲ್ಲ ಇರೋ ಕಡೆ ದೊಡ್ಡ ದೊಡ್ಡ ಕೆರೆಗಳಿಗೆ. ನಮ್ಮ ಹಾಸನದ ಹತ್ತಿರ ಮೊಸಳೆ ಹೊಸಳ್ಳಿಯಲ್ಲಿ ನಡೆದಿರುವಂತ ಘಟನೆ. ಸೊ ನಿಂತಿದ್ ಕಡೆ ಗಣೇಶನ್ ಬಿಡ್ಲಿಕ್ಕೆ ಅಂತ ಹೇಳಿ ನೋಡ್ಲಿಕ್ಕೆ ಹೇಗೆ ಜನಗಳು ನಾವು ನಿಂತ್ಕೋತೀವೋ ಆ ತರ ನಿಂತಿದ್ ಸ್ಥಳದಲ್ಲೇ ಹತ್ತು ಜನ ಸತ್ತೋಗಿರುವಂತದ್ದು. ಅಂದ್ರೆ ಒಂದು ಟ್ಯಾಂಕರ್ ಬಂದು ಗುದ್ದಿಸ್ಕೊಂಡು ಹೋಗಿರುವಂತದ್ದು. ಇದ್ರ ಬಗ್ಗೆ ನಿಮ್ಗೂ ಗೊತ್ತಿದೆ ಅನ್ಕೋತೀನಿ, ಬಟ್ ಇದ್ರ ಬಗ್ಗೆ ಕೂಡ ಇವಾಗ ಡಿಸ್ಕಷನ್ ಮಾಡೋಣ. ಸೊ ಯಾಕೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಈಗ ಅಲ್ಲಿಗೂ ಕೂಡ ಸರ್ಕಾರದವ್ರನ್ನ ದುಡ್ಡು ಕೊಡಿ ಅಂತ ಹೇಳಿ ನಮ್ಮ ಹಾಸನದ ಜನತೆ ಕೇಳ್ತಾ ಇದೆ. ನಿಮ್ಮ Gruhalakshmi ದುಡ್ಡು ನಮಗೆ ಗೊತ್ತಿಲ್ಲ, ಸೊ ನಮ್ಗೆ ಈ ತರ ತೀರ್ಕೊಂಡಿರೋ ಮನೆಯ ಕುಟುಂಬಕ್ಕೆ ಸೊ ಇಷ್ಟು ಲಕ್ಷ ಅಂತ ಹೇಳಿ ನೀವು ಕೊಡ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಏನ್ ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಬೇಡ. ಸೊ ತಡ ಮಾಡೋದ್ ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಬಗ್ಗೆನೇ ಮಾತಾಡ್ಬಿಡ್ತೀನಿ. ಸೊ ಇದುವರೆಗೂ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲಾ ಕಡೆ ಮೀಡಿಯಾದಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಿದ್ದೇನು, ಏ ನಾನ್ ಇಪ್ಪತ್ನಾಲ್ಕನೇ ಕಂತವರೆಗೂ ಬಿಡುಗಡೆ ಮಾಡಿದೀವಿ. ಇಪ್ಪತ್ನಾಲ್ಕನೇ ಕಂತು ಅಂದ್ರೆ ಎಷ್ಟಾಯ್ತು ಅಮೌಂಟು? ಇಪ್ಪತ್ನಾಲ್ಕನೇ ಕಂತು ಅಂತ ಅಂದ್ರೆ ಎಷ್ಟು ಅಮೌಂಟ್ ಬಂದಿರ್ಬೇಕು ನಮ್ಮ ಮಹಿಳೆಯರಿಗೆ? ನಲವತ್ತೆಂಟು ಸಾವಿರ ಅಮೌಂಟ್ ಬಂದಿರ್ಬೇಕು, ಹೌದಲ್ವಾ? ಬಟ್ ನಿಮ್ಮಗಳ ಖಾತೆಗೆ ಎಷ್ಟು ಬಂದಿದೆ ಇದುವರೆಗೂ? ನಲವತ್ತೆರಡು ಸಾವಿರ ಅಮೌಂಟ್ ಬಂದಿದೆ. ಅಲ್ಲಿಗೆ ನಮ್ಮ ನಿಮ್ಮ ಪ್ರಕಾರ ಇಪ್ಪತ್ತೊಂದನೇ ಕಂತಿನವರೆಗೂ ಮಾತ್ರ ಅವ್ರು ಕೊಟ್ಟಿದ್ದು. ಆದ್ರೆ ಈ ಒಂದು ಸತ್ಯವನ್ನ ಅವ್ರಿಗೆ ಹೇಳಿದ್ರೆ ಅವರು ಒಪ್ಕೊಳ್ಳಕ್ಕೆ ತಯಾರೇ ಇರ್ಲಿಲ್ಲ ಇಷ್ಟು ದಿನ. ಇಷ್ಟು ದಿನ ಇದ್ರ ಬಗ್ಗೆನೇ ಚರ್ಚೆ ಆಗಿದ್ದಂತದ್ದು. ಸೊ ನಾವೇ ಕನ್ಫ್ಯೂಷನ್ ಆಗಿದೀವ ಸರ್ಕಾರದಿಂದ, ಇಪ್ಪತ್ನಾಲ್ಕನೇ ಕಂತವರೆಗೂ ನಾವು ಕೊಟ್ಟಿದೀವಿ ಅನ್ಬಿಟ್ಟು. ಹಾಗಾದ್ರೆ ಜನಗಳು ಯಾಕೆ ಬರೀ ಇಪ್ಪತ್ತೊಂದನೇ ಕಂತು ಬಂದಿದೆ ಅಂತ ಹೇಳ್ತಾರೆ? ಅಂದ್ರೆ ಈಗ ನಾವೇ ಯೂಟ್ಯೂಬ್ ಅಲ್ಲೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀವಲ್ವಾ, ಇಪ್ಪತ್ ನಾನು ಹೇಳ್ತಾ ಇದ್ದೆ ನಿಮ್ಗೆ ಕಮೆಂಟ್ ಹಾಕಿ ಕಮೆಂಟ್ ಹಾಕಿ ಅಂತ ಹೇಳ್ಬಿಟ್ಟು, ಕೇವಲ ಇಪ್ಪತ್ತೊಂದನೇ ಕಂತವರೆಗೂ ಬಂದಿದೆ, ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಬಂದಿಲ್ಲ ಅಂತ ಹೇಳಿ ಹೇಳಿ ಅಂತ ಹೇಳ್ಬಿಟ್ಟು ಎಷ್ಟು ವಿಡಿಯೋದಲ್ಲಿ ನಿಮಗೆ ಕೇಳ್ಕೊತಾ ಇದ್ದೆ ಅಂಡ್ ಸಾಕಷ್ಟು ಜನ ವಿಡಿಯೋಗೆ ಲೈಕ್ ಕೂಡ ಮಾಡ್ತಾ ಇದ್ರಿ. ಸೊ ನೀವು ಕೂಡ ಲೈಕು ಅಂಡ್ ನೀವು ಮಾಡೋ ಕಮೆಂಟ್ ಇಂದ ಸೊ ಈ ವಿಡಿಯೋಗಳು ಅತಿ ಹೆಚ್ಚು ಜನಗಳಿಗೆ ತಲುಪುತ್ತೆ, ಹಾಗೆ ಸರ್ಕಾರಕ್ಕೂ ಮುಟ್ಟುವಂತ ಚಾನ್ಸ್ ಇರುತ್ತೆ ಅಂತ ಕೂಡ ಹೇಳಿದ್ದೆ. ಸೊ ಫೈನಲಿ ಈಗ ನಮ್ಗೆ ಸರ್ಕಾರದಿಂದ ಸಿಕ್ಕಿರುವಂತ ಮಾಹಿತಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಪ್ಕೊಂಡಿದ್ದಾರೆ. ಹೌದು, ನಾವು ಇದುವರೆಗೂ ಕೊಟ್ಟಿರೋದು ನಮ್ಮ ಮಹಿಳೆಯರಿಗೆ ಕೇವಲ ಇಪ್ಪತ್ತೊಂದು ಕಂತು ಹಣ ಅಂತ ಹೇಳ್ಬಿಟ್ಟು. ಸೊ ಇನ್ ಮುಂದೆ ಯಾವುದೇ ರೀತಿ ಕನ್ಫ್ಯೂಷನ್ ಇರೋದಿಲ್ಲ. ನಿಮ್ಗೆ ಮುಂದೆ ಏನ್ ಹಣ ಬರಬೇಕೋ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ಕಂತು ಆರ್ ಸಾವಿರ ರೂಪಾಯಿ ಅದೆಲ್ಲಾನು ಕೂಡ ಖಂಡಿತವಾಗ್ಲೂ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಓಕೆನಾ? ಸೊ ಸದ್ಯಕ್ಕೆ ಈಗ ನಮಗೂ ಒಂಥರ ಸಮಾಧಾನ ಆಯ್ತು. ಅಂದ್ರೆ ನಮ್ಗೆ ಅಂತ ಹೇಳಿದ್ರೆ ನಿಮ್ಗಳಿಗೆ, ಹೌದಲ್ವಾ? ನಾನ್ ಕೂಡ ಕುತ್ಕೊಂಡು ವಿಡಿಯೋ ಮಾಡೋದೇ ನಿಮ್ಗೋಸ್ಕರ. ಯಾಕೆಂದ್ರೆ ನಾನೇನಿಲ್ಲ ಎರಡೆರಡು ಸಾವಿರ ರೂಪಾಯಿ Gruhalakshmi ದುಡ್ಡು ಖಂಡಿತವಾಗ್ಲೂ ತಗೊಂತಾ ಇಲ್ಲ, ನನ್ಗೆ ಯಾವುದೇ ರೀತಿ ಹಣ ಬರೋದಿಲ್ಲ ಸರ್ಕಾರದಿಂದ. ಸೊ ಇರ್ಲಿ, ತೊಂದರೆ ಇಲ್ಲ, ಅದ್ರ ಬಗ್ಗೆ ಮಾತು ಬೇಡ. ಸೊ ಈಗ Gruhalakshmi ಬಗ್ಗೆ ಹೇಳ್ಬಿಡೋಣ. ಮುಖ್ಯವಾಗಿ ಇವಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಓಕೆ ಅನಿತಾ, ಇದು ನಮಗೂ ಕೂಡ ಈಗ ಖುಷಿ ಆಗತ್ತೆ, ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಗೊತ್ತಾಯ್ತಲ್ಲಪ್ಪ ಬರೀ ಇಪ್ಪತ್ತೊಂದು ಕಂತು ಕೊಟ್ಟಿದ್ದಾರೆ ಅನ್ಬಿಟ್ಟು. ಹಾಗಾದ್ರೆ ಇಪ್ಪತ್ತೆರಡನೇ ಕಂತು ಯಾವಾಗ ಕೊಡ್ತಾರೆ ಅಂತ ಕೇಳೋದಾದ್ರೆ, ಸೊ ಈಗ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನು ಸರ್ಕಾರಕ್ಕೆ ಹಣವನ್ನ ಬಿಡುಗಡೆ ಮಾಡುತ್ತಲ್ಲ, ಹಣಕಾಸು ಇಲಾಖೆಯಿಂದನೇ ತಾನೇ ಇವ್ರಿಗೂ ದುಡ್ಡು ಬರೋದು. ಆ ಹಣಕಾಸು ಇಲಾಖೆನೆ ಸೊ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಇನ್ನೂ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದಲ್ಲೇ ತಿಳಿಸಿದ್ದಾರೆ. ಓಕೆನಾ? ಸೊ ಒಂದ್ಸತಿ ನೀವು ಯಾವುದೇ ಟಿವಿ ನ್ಯೂಸ್ ಅಲ್ಲೂ ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೋಬಹುದು. ನಮಗೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನೋಟಿಫಿಕೇಶನ್ ಬಂದಿರೋದು ಅದೇನೆ. ಓಕೆನಾ? ಸೊ ಇಲ್ಲಿ ಹಣಕಾಸು ಇಲಾಖೆನೆ ಬಿಡುಗಡೆ ಮಾಡದಿದ್ಮೇಲೆ ನಾವ್ ಹೆಂಗೆ ಇಪ್ಪತ್ತೆರಡನೇ ಕಂತನ್ನ ಹಾಕ್ಲಿಕ್ಕಾಗತ್ತೆ? ಸೊ ಹಾಗಾಗಿನೇ ಇಷ್ಟೊಂದು ಡಿಲೇ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ಆದಷ್ಟು ಬೇಗ ನಾನು ಹಾಕ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತನ್ನ ಕೊಡ್ತಾ ಇರುವಂತದ್ದು. ಓಕೆನಾ? ಹಾಗಾದ್ರೆ ನೀವು ಇನ್ನು ಎಷ್ಟು ದಿನ ಕಾಯ್ಬೇಕಾಗತ್ತೆ ಅಂತ ಕೇಳೋದಾದ್ರೆ, ಆಲ್ಮೋಸ್ಟ್ ನಿಮ್ಗೆ ದಸರಾ ಹಬ್ಬದವರೆಗೆನೆ ಇದು ತಗೊಂಡು ಹೋಗುತ್ತೆ. ಓಕೆನಾ? ದಸರಾ ಹಬ್ಬಕ್ಕಂತೂ ಮಿಸ್ ಮಾಡೋದಿಲ್ಲ, ನಿಮ್ಗೆ ಒಂದು ಕಂತು ಹಣವಾದ್ರೂ ಬಂದೇ ಬರುತ್ತೆ ಅಂತ ಹೇಳಿ ತಿಳಿಸಿರುವಂತದ್ದು. ಆದ್ರೆ ಭಯ ಬೇಡ, ಯಾಕೆಂದ್ರೆ ನಾನು ಕೂಡ ಇತ್ತೀಚೆಗೆ ವಿಡಿಯೋ ಕರೆಕ್ಟ್ ಆಗಿ ಮಾಡ್ತಾನೆ ಇಲ್ಲ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರಿ, ಅಮಾಸೆಗೊಂದು ಪೌರ್ಣಮಿಗೊಂದು ಈ ತರ ವಿಡಿಯೋ ಹಾಕ್ತಿರಲ್ಲ ಅನಿತಾ, ನಾವು ದಿನಾ ನಿಮ್ ವಿಡಿಯೋ ಬಂತ ಬಂತ ಅಂತ ಚೆಕ್ ಮಾಡ್ತಿರ್ತೀವಿ ಅಂದ್ಬಿಟ್ಟು. ದಯವಿಟ್ಟು ಕ್ಷಮೆ ಇರ್ಲಿ. ಸೊ ಸುಮ್ ಸುಮ್ನೆ ಬಂದು ಏನ್ ಕುತ್ಕೊಂಡು ಮಾತಾಡ್ಲಿ ಅಂತ ಹೇಳ್ಬಿಟ್ಟು ಏನಾದ್ರೂ ಸ್ವಲ್ಪ ವಿಷಯ ಸಿಕ್ಕಾಗ ಮಾತ್ರ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ನಾನೇ ನಿರ್ಧಾರವನ್ನ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಇವತ್ತು ವಿಷಯ ಸಿಕ್ತು, ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಓಕೆನಾ? ಸೊ ನೆಕ್ಸ್ಟ್ ಈಗ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಿಜವಾಗ್ಲೂ ಈ ಘಟನೆ ನೆನಪಿಸ್ಕೊಂಡ್ಬಿಟ್ರೆ ತುಂಬಾನೇ ಬೇಜಾರಾಗುತ್ತೆ. ನಮ್ಮ ಹಾಸನದಲ್ಲೇ ನಡೆದಿರುವಂತದ್ದು. ಸೊ ಗಣೇಶ ಬಿಡೋದು ಅಂತ ಅಂದ್ರೆ ಹುಡುಗರುಗಳಿಗೆ ಒಂಥರ ಖುಷಿ, ಯಾಕೆಂದ್ರೆ ಡಿ ಜೆ ಎಲ್ಲ ಹಾಕಿರ್ತಾರೆ, ಸಾಂಗು ಮ್ಯೂಸಿಕ್ಕು, ಅಲ್ಲಿ ಕುಣಿಯೋದು, ಅಂದ್ರೆ ಪಾಪ ಲೈಕ್ ಅವರಿಗೆ ಅವರೇ ಮೈ ಮರ್ತು ಬಿಡ್ತಾರೆ, ಅಷ್ಟು ಜೋರಾಗಿ ಕುಣಿಯೋದೆಲ್ಲ ಮಾಡ್ತಿರ್ತವೆ. ಸೊ ಇದ್ರಲ್ಲಿ ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ. ಅದ್ ನಿಜವಾಗ್ಲೂ ದೇವ್ರು ಇಲ್ವಾ ಅಂತ ಅನ್ನಿಸ್ತಾ ಇದೆ ನನ್ಗೆ. ಯಾಕೆಂದ್ರೆ ಗಣೇಶನ್ ಬಿಡಕ್ಕೆ ಅಂತ ಹೇಳ್ಬಿಟ್ಟು ಮೊಸಳೆ ಹೊಸಳ್ಳಿ ಅಂತ ಇದೆ ನಮ್ಮ ಹಾಸನದ ಹತ್ರ, ಅಲ್ಲಿ ಕೆರೆಗೆ ಹೋಗಿರುವಂತದ್ದು. ರೋಡ್ ಅಲ್ಲಿ ಮಾಮೂಲಿ ಹುಡುಗರುಗಳು ನಿಂತಿದ್ದಾರೆ ನೋಡಕ್ಕೆ ಗಣೇಶನ.
ಸೊ ಆ ಕಡೆಯಿಂದ ಒಂದು ಲಾರಿ, ಟ್ಯಾಂಕರ್ ಗಾಡಿ ಅಂತ ಏನ್ ಹೇಳ್ತೀವಲ್ವಾ, ದೊಡ್ಡ ಲಾರಿ, ಅದು ಬಂದು ಅವನಿಗೇನು ಮೈ ಮೇಲೆ ಪರಿಜ್ಞಾನ ಇಲ್ವಾ ಅಥವಾ ಕಣ್ಣಿಲ್ವಾ ಅವನಿಗೆ? ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಆ ಲಾರಿ ಡ್ರೈವರ್ ಯಾರು ಡ್ರೈವ್ ಮಾಡ್ತಾ ಇದ್ನೋ, ಸೊ ಅವ್ರು ಹೆಂಗೆ ಡ್ರೈವ್ ಮಾಡಿದ್ದಾರೆ ಅಂದ್ರೆ, ಅದೇನ್ ಮನುಷ್ಯರು ಅನ್ಕೊಂಡ್ರೋ ಗೊಂಬೆ ಅನ್ಕೊಂಡ್ರೋ, ಮನುಷ್ಯರ ಮೇಲೆ ಹತ್ತಿಸ್ಕೊಂಡು ಹೋಗಿರುವಂತದ್ದು ಲಾರಿ. ಸ್ಪಾಟ್ ಅಲ್ಲೇ ಹತ್ತು ಜನ ಸತ್ತೋಗಿರುವಂತದ್ದು. ಅವ್ರ ಮನೆಯವ್ರು ಹೆಂಗೆ ತಡ್ಕೋಬೇಕು ಆ ತರ ಆದಾಗ? ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಾ ಇದೆ ಅಂದ್ರೆ, ಈಗ ನೋಡಿ ಮೂರ್ನಾಲ್ಕು ದಿನದಿಂದ ಇದೇ ವೈರಲ್ ಆಗ್ತಾ ಇದೆ. ಸೊ ಜೀವ ಬರುತ್ತಾ ಒಂದ್ಸತಿ ಹೋಗಿದ್ದು, ಅಂಡ್ ಜೀವನ ಅಂದ್ರೆ ಇಷ್ಟೇನಾ ಅಂತ ಜೀವದ ಮೇಲೆ ಒಂಥರ ಆಸೆನೇ ಇರಬಾರ್ದೇನೋ ಅನ್ನಿಸ್ತಾ ಇದೆ. ಯಾಕಂದ್ರೆ ಯಾರ್ ಸಾವು ಯಾವಾಗ ಬರುತ್ತೆ ಅಂತಾನೆ ಹೇಳಕ್ ಆಗ್ತಾ ಇಲ್ಲ. ನಿಜವಾಗ್ಲೂ ಪಾಪ ಎಷ್ಟು ಖುಷಿಯಿಂದ ಗಣೇಶನ್ ನೋಡಕ್ಕೆ ಅಂತ ಹೋಗಿದ್ವ ಮಕ್ಕಳು. ಅದ್ರಲ್ಲೂ ಹೆಚ್ಚು ಸತ್ತಿರೋದೇ ಸ್ಟೂಡೆಂಟ್ಸ್ಗಳು. ಅಂದ್ರೆ ಆ ಬೇರೆ ಬೇರೆ ಹಳ್ಳಿ ಕಡೆಯಿಂದ ಓದ್ಲಿಕ್ಕೆ ಅನ್ಬಿಟ್ಟು ನಮ್ಮ ಹಾಸನಕ್ಕೆ ಬಂದಿದ್ದಾರೆ. ಹಾಸ್ಟೆಲ್ ಅಲ್ಲಿ ಉಳ್ಕೊಂಡಿದ್ದೇವೆ ಇಂಜಿನಿಯರಿಂಗ್ ಮಾಡ್ತಾ ಇದ್ದಂತ ಸ್ಟೂಡೆಂಟ್ಸ್ಗಳು. ಸೊ ಹಾಸ್ಟೆಲ್ ಇಂದ ಹುಡುಗರುಗಳಿಗೆ ಖುಷಿ ಅಲ್ವಾ, ಏ ಗಣೇಶ ಬಿಡ್ತಾರಂತೆ ಬಾರ ನೋಡ್ಕೊಂಡ್ ಬರೋಣ ಅಂತ ಹೇಳಿ ಫ್ರೆಂಡ್ಶಿಪ್ ಅಲ್ಲಿ ಬಂದಿರುವಂತದ್ದು. ಸೊ ಈ ರೀತಿ ಘಟನೆ ಆಗಿದೆ. ಅವ್ರವ್ರ ಮನೆಗೆ ಈ ಮಕ್ಕಳು ಹೆಣಗಳೆಲ್ಲ ಹೋಗಿದೆ. ಬರೀ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವ್ರು ಕೂಡ ತೀರ್ಕೊಂಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತಾ ಇದೆ. ಸೊ ನಿಜವಾಗ್ಲೂ ದೇವ್ರು ಇಂಥ ಪರಿಸ್ಥಿತಿ ಯಾರಿಗೂ ತರಬಾರ್ದು. ಸೊ ಏನ್ ತಪ್ಪು ಮಾಡಿದ್ರು ಮಕ್ಕಳು? ಗಣೇಶನ್ ನೋಡಕ್ ಬಂದಿದ್ದೆ ತಪ್ಪ? ಸೊ ಇಲ್ಲಿ ದೇವ್ರನ್ ಬೈಯೋದ್ಕಿಂತ ಹೆಚ್ಚಾಗಿ ನಾವು ಅವನು ಕುಡ್ದು ಗಾಡಿ ಓಡಿಸಿದಾನ ಅಂತ ಹೇಳ್ಬಿಟ್ಟು ಡೌಟು. ಅಂದ್ರೆ ಈಗ ಆಲ್ರೆಡಿ ಅವ್ನ್ ಬ್ಲಡ್ ಎಲ್ಲ ಸ್ಯಾಂಪಲ್ ತಗೊಂಡಿದ್ದಾರೆ ಲಾರಿ ಡ್ರೈವರ್ ಓಡಿಸ್ತಾ ಇದ್ದವ್ರದ್ದು. ಆದ್ರೂ ನಿಜವಾಗ್ಲೂ ಇಂಥ ನನ್ ಮಕ್ಳಿಗೆ ಮೇಣ್ ಹಾಕ್ಬೇಕು. ಸೊ ಅಂದ್ರೆ ಏನು ನಮ್ಮ ದೇಶದಲ್ಲಿ ಅಂತ ಒಂದು ತುಂಬಾ ಸ್ಟ್ರಿಕ್ಟ್ ಆಗಿ ಕೊಡುವಂತ ಪನಿಷ್ಮೆಂಟೇ ಇಲ್ವಾ ಅಂತ ಅನ್ನಿಸ್ತಾ ಇದೆ. ಅವ್ರು ಅಚ್ಚುಕಟ್ಟಾಗಿದ್ದಾನೆ, ಪೊಲೀಸ್ ಸ್ವಲ್ಪ ಒದೆ ಕೊಟ್ಟಿದ್ದಾರೆ, ಕೂಡ ಹಾಕೊಂಡಿದ್ರು, ಏನೋ ಹೊಟ್ಟೆ ನೋವು ಅಂತ ಅಂದ್ರಂತೆ. ಆಮೇಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ, ಅಲ್ಲಿ ಏನು ಇಲ್ಲ, ತೊಂದರೆ ಇಲ್ಲ, ಅವ್ನು ಚೆನ್ನಾಗಿದ್ದಾನೆ ಅಂತ ಹೇಳ್ಬಿಟ್ಟು ಡಿಸ್ಚಾರ್ಜ್ ಮಾಡಿದ್ದಾರೆ. ಯಾರೋ ಗುದ್ದಿಸ್ಕೊಂಡು ಹೋದ್ರಲ್ಲ ಅವನನ್ನ. ಸೊ ನಿಜವಾಗ್ಲೂ ಅಂತವ್ರಿಗೆ ಈಗ ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಟಿವಿ ಮಾಧ್ಯಮದಲ್ಲಿ ನೀವು ನೋಡಿರ್ತೀರಾ, ಅವ್ನು ಡಿ ಎಲ್ ಕ್ಯಾನ್ಸಲ್ ಮಾಡ್ತೀವಿ, ಇನ್ಯಾವತ್ತೂ ಒಂದ್ ಲಾರಿ ಹತ್ತಂಗಿಲ್ಲ, ಯಾವುದೇ ವೆಹಿಕಲ್ಸ್ ಮುಟ್ಟಂಗಿಲ್ಲ, ಸಾಕ ಇಷ್ಟು ಶಿಕ್ಷೆ ಹಂಗಾದ್ರೆ. ಸೊ ಇಲ್ಲಿ ಸತ್ತೋದ್ರಲ್ಲ ಸ್ಪಾಟ್ ಅಲ್ಲೇ ಒಂದ್ ಹತ್ತು ಹತ್ತು ಹದಿನೈದು ಜನ ಸತ್ತೋಗಿದ್ದಾರೆ. ಇನ್ನ ಒಂದ ಏಳೆಂಟು ಜನ ಹಾಸ್ಪಿಟಲ್ ಅಲ್ಲಿ ಕೈ ಕಾಲು ಮುರ್ಕೊಂಡು ಅಡ್ಮಿಟ್ ಆಗಿದ್ದಾರೆ. ಅವ್ರ ಪರಿಸ್ಥಿತಿ ಏನು? ನಿಜವಾಗ್ಲೂ ಎಷ್ಟು ಅಳು ಬರ್ತಿತ್ತು ಅಂದ್ರೆ ಅದನ್ನ ನೋಡಿದ್ರೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಅವ್ರ ಮನೆಗಳಿಗೆ ಹೆಣ ಹೋದಾಗ ಅದ್ರಲ್ಲೂ ಒಂದು ತಾಯಿ ಎಲ್ಲಿ ಪ್ರವೀಣ್ ಅಂತ ಹೇಳ್ಬಿಟ್ಟು ಆ ಹುಡುಗನ ಹೆಸರು ತೀರ್ಕೊಂಡಿದ್ದಾರೆ ಒಬ್ರು. ಅವ್ರಮ್ಮ ಎಷ್ಟು ಅಳ್ತಾ ಇದ್ರು ಅಂತ ಅಂದ್ರೆ, ಹೆಣ ತಗೊಂಡೋದಾಗ ಅಮ್ಮ ಮಗ ಇಬ್ರೇ ಅಂತೆ, ಅಪ್ಪ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿದ್ರಂತೆ, ಆ ಹುಡುಗ ತೀರ್ಕೊಂಡಿದಾರಲ್ಲ ಅವರಪ್ಪ. ಸೊ ಅವ್ರು ಹೇಳ್ತಾ ಇದ್ರು, ನಾನು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ್ದೆ ನನ್ನ ಮಗನ್ನ, ಇಂಜಿನಿಯರಿಂಗ್ ಮಾಡಿಸ್ಲೇಬೇಕು, ಅವ್ನ್ ದೊಡ್ಡ ಕೆಲ್ಸಕ್ಕೆ ಸೇರ್ಬೇಕು ಯಾವಾಗ್ಲೂ ಹೇಳ್ತಾ ಇತ್ತಂತೆ ಹುಡುಗ. ಅಮ್ಮ ನೀನ್ ಅಪ್ಪ ಇಲ್ಲ ಅನ್ನೋ ಕೊರಗುನ ನನಗೆ ತೀರ್ಸಿದೀಯ, ಅಷ್ಟು ಬೇರೆಯವ್ರ ಮನೆ ಕೆಲಸ ಎಲ್ಲ ಮಾಡಿ ದುಡ್ಡು ತಂದು ನನಗೆ ಅದರಲ್ಲಿ ಓದಿಸ್ತಾ ಇದೀಯಾ, ಮನೆ ಕೆಲಸ ಮಾಡಿ ಗಾರೆ ಕೆಲಸ ಮಾಡಿ, ನಿಜವಾಗ್ಲೂ ನಾನು ಚೆನ್ನಾಗಿ ಓದಿ ನೀನು ಸಾಕ್ತೀನಮ್ಮ, ಒಳ್ಳೆ ಮನೆ ಕಟ್ಕೊಡ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ದ. ಇವತ್ತು ಹೆಣವಾಗಿ ನನ್ನ ಮಗ ಬಂದಿದ್ದಾನೆ, ನನ್ಗೆ ಯಾರು ದಿಕ್ಕು ಅಂತ ಹೇಳ್ಬಿಟ್ಟು ಪಾಪ ಆ ಅಮ್ಮಂದು ಮನೆ ನೋಡ್ಬಿಟ್ರೆ ಎಷ್ಟು ಹೊಟ್ಟೆ ಚುರುಕಂತಿತ್ತು ಅಂದ್ರೆ.
ನಿಜವಾಗ್ಲೂ ಬಡವ್ರುಗಳಿಗೇನೆ ದೇವ್ರು ಯಾಕಿಂತ ಶಾಪ ಕೊಡ್ತಾನೆ ಅಂತ ಅನ್ಸುತ್ತೆ. ಸೊ ಏನೇ ಆಗ್ಲಿ, ಪಾಪ ಯಾರೆಲ್ಲ ಸತ್ತಿದಾರೋ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನಾವು ನೀವು ಕೋರ್ಕೊಳ್ಳೋಣ. ಅಂಡ್ ನಮ್ಮ ಅಕ್ಕ ಕೂಡ ಅದೇ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡ್ತಾ ಇರೋದು, ಅಂದ್ರೆ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಮ್ಮ ಅಕ್ಕ ವರ್ಕ್ ಮಾಡೋದು. ಸೊ ಅವಳು ತಂದು ವಿಡಿಯೋ ತೋರ್ಸಿದ್ಲು, ಇವತ್ತು ಈ ತರ ಘಟನೆ ನಡೀತು ಅಂತ ಹೇಳ್ಬಿಟ್ಟು ವಿಡಿಯೋನ. ಮೈ ಗಾಡ್, ಒಂದು ಕಾಲ್ ಮುರಿದೋಗಿದೆ, ಒಂದು ಕೈ ಮುರಿದೋಗಿದೆ, ತಲೆನೇ ಚಚ್ಚಿದೆ, ರಕ್ತ ಹರಿತಾ ಇದೆ. ಸೊ ನಿಜವಾಗ್ಲೂ ಈಗ ನರ್ಸ್ ನರ್ಸ್ ಆಗಿರೋದ್ರಿಂದ ಅವಳಿಗೂ ಒಂದು ಕ್ಷಣ ಅವ್ರು ಆ ಕೆಲಸ ಮಾಡ್ಲೇಬೇಕು. ಬಟ್ ನೋಡಿದ ತಕ್ಷಣ ಒಂದೊಂದ್ಸತಿ ಅವ್ರಿಗೂ ಭಯ ಆಗ್ಬಿಡುತ್ತೆ. ಈಗ ತೀರ್ಕೊಂಡಿರ್ತವೆ ಅಲ್ವಾ, ಅವ್ರದ್ದೆಲ್ಲ ಕೈ ಕಾಲು ಎಲ್ಲ ಏನೋ ಮುರಿಯೋದು ಕಟ್ಟೋದು ಎಲ್ಲ ಇರುತ್ತಲ್ವಾ ಅಲ್ಲಿ. ಸೊ ನೋಡಿದ್ರೆ ಭಯ ಆಯ್ತಿತ್ತು ನನ್ಗಿವತ್ತು. ಸೊ ಇಂಥ ಒಂದು ಪರಿಸ್ಥಿತಿ ಬರಬಾರ್ದಿತ್ತು, ನಮ್ಮ ಹಾಸನಕ್ಕೆ ಏನಾಗಿದೆ ಅಂತ ಅನ್ಬಿಟ್ಟು ನಿಜವಾಗ್ಲೂ ಬೇಜಾರಾಯ್ತು. ಅಂಡ್ ಇನ್ನೊಂದೇನು ಅಂದ್ರೆ, ಈ ತರ ನಡೆದಿದೆಯಲ್ಲ ಘಟನೆ, ಈಗ ಸರ್ಕಾರದಿಂದ ಏನಾದ್ರೂ ಪರಿಹಾರ ಕೊಡಿ ಅಂತ ಹೇಳ್ಬಿಟ್ಟು ಜನತೆ ಕೇಳ್ಕೊಂತಾ ಇರುವಂತದ್ದು. ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ನಮ್ಮ ಈಗ ಮುಖ್ಯಮಂತ್ರಿಗಳಾದಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಒಪ್ಕೊಂತಾ ಇರೋದು, ಪ್ರತಿ ಕುಟುಂಬಕ್ಕೆ ಯಾರೆಲ್ಲ ತೀರ್ಕೊಂಡಿದಾರಲ್ಲ ಮಕ್ಕಳು ಅಥವಾ ದೊಡ್ಡವರು, ಸೊ ಆ ಕುಟುಂಬಕ್ಕೆ ಐದೈದು ಲಕ್ಷವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಆಪೋಸಿಟ್ ಪಾರ್ಟಿ ಅವ್ರು ಇರ್ತಾರಲ್ವಾ, ಬಿಜೆಪಿ ಆಗಿರ್ಲಿ, ಜೆ ಡಿ ಎಸ್ ಆಗಿರ್ಲಿ, ಅಥವಾ ಅಲ್ಲಿಯ ಅಭ್ಯರ್ಥಿಗಳು, ಹಾಗೆ ಈ ಕಡೆ ಜನಗಳು ಇರ್ಬೋದು. ಸೊ ಐದು ಲಕ್ಷಕ್ಕೆ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಐದು ಲಕ್ಷ ಯಾವ ಮೂಲೆಗೆ ಇದು, ನಿಮಗ್ ಬೇಕಾಗಿರೋ ಕಡೆ ಏನಾದ್ರೂ ಆಯ್ತು ಅಂದ್ರೆ ನೀವು ಐವತ್ ಲಕ್ಷ ಒಂದ್ ಕೋಟಿನೇ ಕೊಡ್ತೀರಾ ಅಂತದ್ರಲ್ಲಿ ಇದು ಬಡ ಜನಗಳು, ಇವರು ಸತ್ತೋಗಿರೋರೇ ಆದಷ್ಟು ಕಡು ಬಡವರು ಮಕ್ಕಳು. ಸೊ ಅಂತವ್ರುಗಳಿಗೆ ನೀವು ಐವತ್ತೈವತ್ತು ಲಕ್ಷ ಕೊಡ್ಬೇಕು ಸರ್ಕಾರದಿಂದ. ಒಂದು ಕುಟುಂಬಕ್ಕೆ ಐವತ್ತು ಲಕ್ಷ ಅಂದ್ರೆ ಅರ್ಧ ಕೋಟಿ ಹಣವನ್ನ ನೀವು ಕೊಡ್ಬೇಕು ಅಂತ ಹೇಳಿ ಜನಗಳು ಕೇಳ್ತಾ ಇರುವಂತದ್ದು. ಹಾಗೆ ಆಪೋಸಿಟ್ ಪಾರ್ಟಿಯವರು ಸ್ವಲ್ಪ ಹತ್ತಿಸ್ಕೊಡ್ತಾ ಇರುವಂತದ್ದು, ಓಕೆನಾ. ಸೊ ಈಗ ಸರ್ಕಾರ ಹೇಳ್ತಾ ಇದೆ, ಕಾಂಗ್ರೆಸ್ ಸರ್ಕಾರ, ಸೊ ನಾವ್ ಯಾಕೆ ಕೊಡ್ಬೇಕು, ನಮ್ಮ ಸರ್ಕಾರ ಯಾಕೆ ಹೊಣೆ ಆಗತ್ತೆ, ಅಲ್ಲಿ ಲಾರಿ ಡ್ರೈವರ್ ಗುದ್ಸಿ ಅಲ್ಲಿ ಸತ್ತೋಗಿರಕ್ಕೆ ಸಾಯ್ಬಾರ್ದಿತ್ತು. ಸೊ ಹಣೆ ಬರ ಯಾರ ಕೈಲೂ ಏನು ಮಾಡಕ್ಕಾಗಲ್ಲ, ತೀರ್ಕೊಂಡಿದ್ದಾರೆ. ಆದ್ರೆ ತೀರ್ಕೊಂಡಿದ್ದಾರೆ ಅಂದ ತಕ್ಷಣ ಸರ್ಕಾರದಿಂದ ಯಾಕೆ ನೀವು ಐವತ್ ಲಕ್ಷನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಎಲ್ಲಿಂದ ತಂದ್ಕೊಡೋದು ನಾವು? ಈ ತರ ಯಾರೋ ಒಬ್ರು ಮೇಣಾಕಳ್ಳಿ, ಯಾರಿಗೋ ಒಬ್ರು ಇನ್ಯಾರಿಗೋ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಎಲ್ಲದಕ್ಕೂ ನಾವು ಸರ್ಕಾರದಿಂದ ಎಲ್ಲಿ ಹಣ ತರ್ಲಿಕ್ಕಾಗತ್ತೆ? ಸೊ ಕೊಡೋದೇ ಆದ್ರೆ ಕೇಂದ್ರ ಸರ್ಕಾರನು ಸ್ವಲ್ಪ ಹಣ ಕೊಡ್ಲಿ, ಈಗ ಐದ್ ಲಕ್ಷನೂ ನಾನು ಒಬ್ನೇ ಕೊಡಕ್ ಆಗಲ್ಲ. ಸೊ ಸಿದ್ದರಾಮಯ್ಯ ಸರ್ ಅವ್ರು ಹೇಳ್ತಾ ಇರುವಂತದ್ದು ಕೇಂದ್ರ ಸರ್ಕಾರನು ಕೊಡ್ಲಿ, ಏನ್ ರೋಡ್ ಸರಿ ಇಲ್ವಾ ಅಲ್ಲಿ? ಸೊ ಅವ್ನ್ ಹೆಂಗೆ ಗುದ್ಸಿದಾನೆ, ರೋಡ್ ಸರಿ ಇಲ್ಲ ಅಂತ ಗುದ್ಸಿದಾನೋ, ಎಣ್ಣೆ ಕುಡ್ ಗುದ್ಸಿದಾನೋ, ಅಥವಾ ಇನ್ನೇನೋ ಅವ್ನಿಗೆ ಡ್ರೈವಿಂಗೇ ಬರ್ತಾ ಇರ್ಲಿಲ್ವೋ, ಸೊ ಏನೋ ಗೊತ್ತಿಲ್ಲ. ಸೊ ನೀವು ಸರ್ಕಾರದ ಬಳಿ ಇಷ್ಟೊಂದು ಹಣ ಕೇಳ್ತಿರಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸರ್ಕಾರ ಹೇಳ್ತಾ ಇದೆ. ಸೊ ಒಟ್ಟಾರೆ ನಮ್ಮ ಜನ ಒಪ್ಕೊಳಕ್ ರೆಡಿ ಇಲ್ಲ. ಕೊಟ್ರೆ ಐವತ್ ಲಕ್ಷ ಕೊಡಿ, ಈ ಐದ್ ಲಕ್ಷ ಯಾವ ಮೂಲೆಗೂ ಬೇಡ, ನಾವೇ ಜನಗಳ ಹತ್ರ, ಹಾಸನ ಜನತೆ ಹತ್ರ ಚಂದ ಎತ್ತಿ ಆ ಮನೆಗಳಿಗೆ ಖಂಡಿತವಾಗ್ಲೂ ನಮ್ ಕೈಲಿ ಆದಷ್ಟು ಹಣವನ್ನ ತಲುಪಿಸ್ತೀವಿ. ನಾವೀಗ ಹಣ ಕೊಟ್ಟ ತಕ್ಷಣ ಯಾವ ಮನುಷ್ಯನೂ ಈಗ ಎದ್ದು ಬರೋದಿಲ್ಲ ತೀರ್ಕೊಂಡಿರೋರು. ಬಟ್ ಏನೋ ಒಂದು ಈಗ ಮಗ ಇದ್ದಿದ್ರೆ ನನ್ನ ಎಷ್ಟು ಸಾಕ್ತಾ ಇದ್ದ ಅಂತ ಹೇಳ್ಬಿಟ್ಟು ತಂದೆ ತಾಯಿಗಿರತ್ತೆ. ಹಂಗಾಗಿ ಸ್ವಲ್ಪ ಹಣ ಧನ ಸಹಾಯ ಮಾಡ್ಬೇಕು ಅನ್ನೋದು ಖಂಡಿತ ಒಳ್ಳೇದೇನೆ. ಬಟ್ ಸರ್ಕಾರಕ್ಕೆ ಈ ರೀತಿ ಕೇಳ್ತಾ ಇದ್ದಾರೆ, ಸರ್ಕಾರ ಒಪ್ಲಿಕ್ ರೆಡಿ ಇಲ್ಲ.
ಈ ಕಡೆ Gruhalakshmi ದುಡ್ಡು ಕೊಡಬೇಕು, ಅದೇ ಒಂದ್ ಕಡೆ ನಿಂತೋಗಿದೆ ಇವಾಗ. ಯಾಕೆಂದ್ರೆ ಹಣಕಾಸು ಇಲಾಖೆನೇ ಹಣ ಬಿಡುಗಡೆ ಮಾಡಿಲ್ಲ. ಇನ್ನೇನ್ ದಸರಾ ಹಬ್ಬ ಹತ್ರ ಬರ್ತಾ ಇದೆ, ಅಷ್ಟರಲ್ಲಿ ಒಂದ್ ಕಂತು ಅಡ್ಜಸ್ಟ್ ಮಾಡಬೇಕು. ಅಷ್ಟರಲ್ಲಿ ಹಾಸನದಲ್ಲಿ ಇಂಥ ಘಟನೆ, ಒಬ್ಬೊಬ್ಬರಿಗೆ ಐವತ್ತು ಲಕ್ಷ ನಾವು ಕೊಡ್ತಾ ಹೋದ್ರೆ ಎಲ್ಲಿ ನಡ್ಸಕ್ಕಾಗತ್ತೆ ನಾವು ಕೊಟ್ಟಿರುವಂತ ಗ್ಯಾರಂಟಿ ಯೋಜನೆಗಳನ್ನ ಅನ್ನೋದು ಅವರ ಒಂದು ಚಿಂತನೆ ಹಾಕ್ತಾ ಇರುವಂತದ್ದು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು, ಸೊ ಒಟ್ಟಾರೆ ನಿಮ್ ಫೀಲಿಂಗ್ಸ್ ಏನ್ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮ್ ಕಮೆಂಟ್ಗೋಸ್ಕರ ನಾನು ಕೂಡ ಕಾಯ್ತಾ ಇರ್ತೀನಿ. ಅಂಡ್ ಈ ವಿಡಿಯೋ ಉಪಯುಕ್ತ ಆಯ್ತು ನಿಮ್ಗೆ ಅಂತಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆನಾ? ಅಂಡ್ ಇನ್ನು ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.